Hello ಮಕ್ಕಳೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು Subtraction ವ್ಯವಕಲನ, ಓಕೆ, ಫೋರ್ digit subtraction ಯಾವ ರೀತಿ ಮಾಡೋದು ಅಂತ ನಾವು ನೋಡೋಣ ಮಕ್ಕಳೇ. ಲಾಸ್ಟ್ ವಿಡಿಯೋದಲ್ಲಿ ನಾನು ತ್ರೀ digit ಸಬ್ಸ್ಟ್ರಾಕ್ಷನನ್ನು ಯಾವ ರೀತಿ ಮಾಡೋದು ಅಂತ ನಿಮಗೆ ಹೇಳ್ಕೊಟ್ಟಿದ್ದೆ. ಓಕೆ, I hope ನಿಮಗೆ ಆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ, ಹೋಗ್ಬಿಟ್ಟು ನಮಗೆ ನಮ್ಮ ಪ್ಲೇಲಿಸ್ಟನ್ನು ಚೆಕ್ ಮಾಡಿದರೆ ನಿಮಗೆ ಅಲ್ಲಿ ಅವೈಲಬಲ್ ಇರುತ್ತೆ ಮಕ್ಕಳೇ. ಓಕೆ, ಹಾಗಾದರೆ ಇವತ್ತು ನಾವು ಫೋರ್ digit ಸಬ್ಸ್ಟ್ರಾಕ್ಷನ್ಸನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಮಕ್ಕಳೇ. ಓಕೆ, ನೋಡಿ ಇಲ್ಲಿ eight hundred and fifty two minus three hundred and eighty six ಅಂತ ಇದೆ. ಓಕೆ, ಇದೇನಾಗುತ್ತೆ ಇಲ್ಲಿ, ಇದು ಒನ್ಸ್ ಪ್ಲೇಸ್, ಇದು ಟೆನ್ಸ್ ಪ್ಲೇಸ್ ಮತ್ತು ಇದು ಹಂಡ್ರೆಡ್ ಪ್ಲೇಸ್ ಆಗುತ್ತೆ. ಓಕೆ ಅಲ್ಲ ಮಕ್ಕಳೇ, ಇವಾಗ ನೋಡಿ ನಾವು ಈ ಕಡೆಯಿಂದ ಒನ್ಸ್ ಪ್ಲೇಸ್ ಕಡೆಯಿಂದ ನಾವು ಇವಾಗ Subtraction ಮಾಡ್ತಾ ಹೋಗಬೇಕಾಗತ್ತೆ ಮಕ್ಕಳೇ. ಓಕೆ, ಈಗ ಟೂ ಮೈನಸ್ ಸಿಕ್ಸ್ ಅಂತ ಇದೆ. ಓಕೆ, ಟೂ ಮೈ ಟೂನಲ್ಲಿ ಮೈನಸ್ ಸಿಕ್ಸ್ ಆಗೋದಿಲ್ಲ, ಟೂನಲ್ಲಿ ಸಿಕ್ಸ್ ಮೈನಸ್ ಮಾಡೋಕ್ಕೆ ಬರೋದಿಲ್ಲ, ಯಾಕಂದರೆ ಇದು ಸ್ಮಾಲ್ ನಂಬರ್ ಆಗಿರೋದ್ರಿಂದ ಸ್ಮಾಲ್ ನಂಬರಿಂದ ನಾವು ಬಿಗ್ ನಂಬರ್ಗೆ ನಾವು Subtraction ಮಾಡೋಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ನಾವು ಏನು ಮಾಡ್ತೀವಿ, ಇಲ್ಲಿಂದ ಒಂದು ಬಾರೋ ತೊಗೊಳ್ತೀವಿ. ಓಕೆ, ಇಲ್ಲಿಂದ ಬಾರೋ ತೊಗೊಂಡಾಗ ಏನಾಗುತ್ತೆ, ಇದು ಇವಾಗ ಟ್ವೆಲ್ವ್ ಆಗುತ್ತೆ. ಓಕೆ, ಇದು ಟ್ವೆಲ್ವ್ ಆಗುತ್ತೆ. ಇದೇನಾಗುತ್ತೆ, ಇದು ಫೋರ್ ಆಗುತ್ತೆ. ಓಕೆ, ಇದು ಫೋರ್ ಆಗುತ್ತೆ, ಇದು ಟ್ವೆಲ್. ಈಗ ಟ್ವೆಲ್ನಲ್ಲಿ ಮೈನಸ್ ಸಿಕ್ಸ್ ಮಾಡಿದಾಗ ಎಷ್ಟಾಗುತ್ತೆ ಮಕ್ಕಳೇ? Twelve minus six is six. Okay, ಟ್ವೆಲ್ಲಲ್ಲಿ ಸಿಕ್ಸನ್ನು minus ಮಾಡಿದಾಗ ಸಿಕ್ಸ್ ಆಗುತ್ತೆ. ಸೊ ಇದೇನಾಯಿತು, ನಾವು ಇಲ್ಲಿಂದ ಒಂದು ಬಾರೋ ತೊಗೊಂಡ್ವಲ್ಲ, ಸೊ ಹಾಗಾಗಿ ಇದೇನಾಗುತ್ತೆ, ಮೈನಸ್ ಒನ್ ಆಗುತ್ತೆ. ಫೈವ್ ಮೈನಸ್ ಒನ್ ಎಷ್ಟಾಗುತ್ತೆ, ಫೋರ್. ಓಕೆ, ಇದು ಫೈವ್ ಅಲ್ಲ, ನಾವೀಗ ಫೋರನ್ನು ಕನ್ಸಿಡರ್ ಮಾಡಬೇಕು. ಈಗ ಫೋರಲ್ಲಿ ಏಯ್ಟ್ ಮೈನಸ್ ಆಗೋದಿಲ್ಲ, ಯಾಕಂದರೆ ಮತ್ತೆ ಇದು big number, this is a small number. Again ನಾವೀಗ ಏನು ಮಾಡ್ತೀವಿ, ಇಲ್ಲಿಂದ ಒಂದನ್ನು ಬಾರೋ ತೊಗೊಳ್ತೀವಿ. ಓಕೆ, ಈಗ ಇದೇನು ಸಿ ಏಯ್ಟ್ ಇತ್ತಲ್ಲ, ಇದೆಷ್ಟಾಗುತ್ತೆ ಇವಾಗ, ಇದು ಸೆವೆನ್ ಆಗುತ್ತೆ, ಇದು ಫೋರ್ಟೀನ್ ಆಗುತ್ತೆ. ಓಕೆ, ಇದು ಫೋರ್ಟೀನ್ ಫೋರ್ಟೀನಲ್ಲಿ ಏಯ್ಟ್ ಮೈನಸ್ ಮಾಡಿದಾಗ ಎಷ್ಟಾಗುತ್ತೆ? ಈಗ ನೆಕ್ಸ್ಟ್ ನಿಮಗೆ ಇನ್ನೊಂದು ನಿಮಗೆ ಸಿಂಪಲ್ ನಿಮಗೆ ಟ್ರಿಕ್ಸನ್ನು ಹೇಳ್ಕೊಡ್ತೀನಿ ಮಕ್ಕಳೇ. ಈಗ ನಿಮಗೆ ಈ ಥರ ಬಿಗ್ ನಂಬರ್ ಇರ್ತಲ್ಲ, ಫೋರ್ಟೀನ್ ನಂಬರಿಂದ ಏಯ್ಟ್ ನಾವು ಮೈನಸ್ ಮಾಡಬೇಕು. ಈಗ ಏನು ಮಾಡೋದು ನಾವು, ಈಗ ಏಯ್ಟ್ ಆದಮೇಲೆ ನೆಕ್ಸ್ಟ್ ಏನು ಬರುತ್ತೆ, ನೈನ್ ಬರುತ್ತೆ. ನೈನನ್ನು ನಾವು ಫೋರ್ಟೀನ್ ಆಗೋವರೆಗೂ ನಾವು ಅದನ್ನು ಕೌಂಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ಏಯ್ಟ್ ಇದೆ ಅಲ್ಲ, ಈಗ nine, ten, eleven, twelve, thirteen, fourteen ಎಷ್ಟಾಯಿತು, ಸಿಕ್ಸ್ ಅಲ್ವಾ? ಈಗ ಫೋರ್ಟೀನಲ್ಲಿ ಏಯ್ಟ್ ಮೈನಸ್ ಮಾಡಿದ್ರೆ ಎಷ್ಟಾಗುತ್ತೆ, ಸಿಕ್ಸ್ ಬರುತ್ತೆ. ಓಕೆ, ನಾವೀಗ ಇದನ್ನು ಸೆವೆನ್ ಏಯ್ಟನ್ನು ಕನ್ಸಿಡರ್ ಮಾಡಬಾರ್ದು ಮಕ್ಕಳೇ, ಸೆವೆನನ್ನು ಕನ್ಸಿಡರ್ ಮಾಡಬೇಕು. ಓಕೆ, ಯಾಕಂದರೆ ನಾವು ಇಲ್ಲಿಂದ ಒಂದು ಬಾರೋ ತೊಗೊಂಡಿದ್ದೀವಿ. ಈಗ seven minus three is four.
ಓಕೆ, ಓ ನಿಮಗೆ ಈಸಿ ಆಗಲಿ ಅಂತೇಳಿ, ಅರ್ಥ ಆಗ್ತಾ ಆಗಲಿ ಅಂತೇಳಿ ನನಗೆ ಪೆನ್ನನ್ನು ಸ್ವಲ್ಪ ಚೇಂಜ್ ಮಾಡ್ತೀನಿ ಮಕ್ಕಳೇ. Sorry for the inconvenience, confuse ಆಗಬಾರ್ದು ಅಂತ ನೋಡಿ ನಂಗೆ ಪೆನ್ನನ್ನು ಚೇಂಜ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಇಲ್ಲಿ ಮಕ್ಕಳೇ, ಈಗ nine hundred and sixty one minus two hundred and eighty four ಅಂತ ಇದೆ. ಓಕೆ, ಈಗ again one is small number, four is the big number. Okay, ಈಗ ಒನ್ನಲ್ಲಿ ಮೈನಸ್ ಫೋರ್ ಮಾಡೋಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಏನು ಮಾಡಬೇಕು, ನಾವು ಇಲ್ಲಿಂದ ಒಂದನ್ನು ಬಾರೋ ತೊಗೊಳ್ಬೇಕು. ಬಾರೋ ತೊಗೊಂಡಾಗ ಏನಾಗುತ್ತೆ, ಇಲ್ಲಿ ಇದು ಎಲೆವೆನ್ ಆಗುತ್ತೆ. ಓಕೆ, ಇದು ಎಲೆವೆನ್ ಆಗುತ್ತೆ. ಇದೇನಾಗುತ್ತೆ, ಇದು ಫೈವ್ ಆಗುತ್ತೆ. ಓಕೆ, ಇದು ಸಿಕ್ಸ್ ಇದ್ದಿದ್ದು ಮೈನಸ್ ಒನ್ ಆಗುತ್ತೆ. Six minus one is five. Okay, ಈಗ eleven minus four, eleven minus four ಎಷ್ಟಾಗುತ್ತೆ ಅಂತ ನಾವು ನೋಡಬೇಕಾದ್ರೆ ನಿಮಗೆ ಸಿಂಪಲ್ ಟ್ರಿಕ್ ನಾನು ಆವಾಗಲೇ ಹೇಳ್ಕೊಟ್ಟೆ. ಈಗ ನೆ ಫೋರ್ ನೆಕ್ಸ್ಟ್ ನಂಬರ್ ಏನು ಬರುತ್ತೆ, ಫೈವ್ ಬರುತ್ತೆ. ಫೈವ್ನ ಫೈವ್ ಟು ಲೆವೆನ್ವರೆಗೂ ನಾವು ಕೌಂಟ್ ಮಾಡಬೇಕೀಗ. ನೋಡಿ ಇಲ್ಲಿ five, six, seven, eight, nine, ten, eleven ಎಷ್ಟಾಯಿತು, ಸೆವೆನ್ ಬಂತು. Okay, eleven minus four is seven. Okay, ಈಗ ನೋಡಿ ಇಲ್ಲಿ ಅಗೇನ್ ಫೈವ್ ಇದೆ. ಫೈವ್ನಲ್ಲಿ ಮೈನಸ್ ಏಯ್ಟ್ ಮಾಡೋಕ್ಕೆ ಬರೋದಿಲ್ಲ. ಸೊ ಹಾಗೆ ಏನು ಮಾಡಬೇಕು, ಇಲ್ಲಿಂದ ಒಂದು ಬಾರೋ ತೊಗೊಳ್ಬೇಕು. ಇದೇನಾಗುತ್ತೆ ಅವಾಗ ಏಯ್ಟ್ ಆಗುತ್ತೆ. ಇಲ್ಲಿ ಇದು ಫಿಫ್ಟೀನ್ ಆಗುತ್ತೆ. ಇಲ್ಲಿಂದ ಬಾರೋ ತೊಗೊಂಡಾಗ ಇದು ಫಿಫ್ಟೀನ್ ಆಗುತ್ತೆ. ಓಕೆ, ಇದೇನಾಗುತ್ತೆ, ಏಯ್ಟ್ ಆಗುತ್ತೆ. ಈಗ ಫಿಫ್ಟೀನ್ ಮೈನಸ್ ಏಯ್ಟ್, ಏಯ್ಟ್ ಆದಮೇಲೆ ನಂಬರ್ ಏನು ಬರುತ್ತೆ, nine, ten, eleven, twelve, thirteen, fourteen and fifteen. Seven ಬಂತು. ನಾವು ಫಿಫ್ಟೀನ್ ಬರೋವರೆಗೂ ಕೌಂಟ್ ಮಾಡಬೇಕು. ಓಕೆ, ಇದು ಸೆವೆನ್. ಓಕೆ, ನೆಕ್ಸ್ಟ್ ಇವಾಗ ಏಯ್ಟ್ ಮೈನಸ್ ಟು, ಇದು ನೈನನ್ನು ಕನ್ಸಿಡರ್ ಮಾಡಬಾರ್ದು. Eight minus two is six. Okay ಮಕ್ಕಳೇ, ಈ ರೀತಿ ನಾವು ಡಬಲ್ ಬಾರೋ ಬಂದಾಗ ಯಾವ ರೀತಿ ಮಾಡಬೇಕು ಅಂತ ನಿಮಗೆ ತಿಳಿಸ್ತಾ ಇದ್ದೀನಿ. ಓಕೆ ಮಕ್ಕಳೇ, ಇವಾಗ ನೆಕ್ಸ್ಟ್ ಸಮ್ ನೋಡೋಣ. ನೋಡಿ ಇಲ್ಲಿ again four minus seven nine sorry four minus nine ಇದೆ. ಫೋರ್ನಲ್ಲಿ ಮೈನಸ್ ನೈನ್ ಆಗೋದಿಲ್ಲ, ಯಾಕಂದರೆ this is a big number, this is a small number. Okay, again ನಾವು ಇಲ್ಲಿ ಏನು ಮಾಡಬೇಕು, ಇವಾಗ ಇಲ್ಲಿಂದ ಒಂದು ಕ್ಯಾರಿ ತಗೋ ಬಾರೋ ತೊಗೋಬೇಕು, ಬಾರೋ ಸಾರಿ ಬಾರೋ ತೊಗೊಳ್ಬೇಕು. ಇದು ಫೋರ್ಟೀನ್ ಆಯಿತು. ಇದೇನಾಗುತ್ತೆ, ಟೂ ಹೋಗಿ ಒನ್ ಆಗುತ್ತೆ. ಓಕೆ, ಈಗ ಫೋರ್ಟೀನ್ ಮೈನಸ್ ನೈನ್, ನೈನ್ ಆದಮೇಲೆ ನೆಕ್ಸ್ಟ್ ಏನು ಬರುತ್ತೆ, ten, eleven, twelve, thirteen, fourteen. Fourteen ಹೋಗಿ ಕೌಂಟ್ ಮಾಡಬೇಕು. ಎಷ್ಟು ಉಳಿತು, ಎಷ್ಟು ಬಂತು, ಫೈವ್ ಬಂತು. ಓಕೆ, ಇಲ್ಲಿ ಫೈವ್. ಈಗ ಅಗೇನ್ ಒನ್ ಮೈನಸ್ ಫೈವ್ ಮಾಡೋಕ್ಕೆ ಬರೋದಿಲ್ಲ. ಇಲ್ಲಿಂದ ಒಂದು ಕ್ಯಾರಿ ತೊಗೊಳ್ಳೋಣ, ಬಾರೋ ತೊಗೊಳ್ಳೋಣ. ಓಕೆ, ಇದೇನಾಗುತ್ತೆ ಇವಾಗ ತ್ರೀ ಆಗುತ್ತೆ. Okay, eleven minus five is six. Eleven minus five is six. Three minus two is one. Okay ಮಕ್ಕಳೇ, ಈಗ ನೋಡಿ, three hundred and twenty six minus one hundred and fifty eight. Okay, ಇದನ್ನು ಯಾವ ರೀತಿ ಮಾಡೋದು ನೋಡೋಣ. ಈಗ ಸಿಕ್ಸ್ ಮೈನಸ್ ಏಯ್ಟ್ ಆಗೋದಿಲ್ಲ. ಸೊ ಹಾಗಾಗಿ ಇಲ್ಲಿ ನಾವು ಒಂದು ಬಾರೋ ತೊಗೊಳ್ಳೋಣ. ಇಲ್ಲಿಂದ ಬಾರೋ ತೊಗೊಂಡಾಗ ಇದೇನಾಗುತ್ತೆ? ಒನ್ ಆಗುತ್ತೆ. Okay, sixteen minus eight is eight. ಯಾಕಂದರೆ ಏಯ್ಟ್ ಟೂ ಝ ಸಿಕ್ಸ್ಟೀನ್, ಸಿಕ್ಸ್ಟೀನ್ನ ಹಾಫ್ ಎಷ್ಟಾಗುತ್ತೆ? ಏಯ್ಟ್ ಬರುತ್ತೆ. Okay, so sixteen minus eight is eight. ಈಗ ಒನ್ನಲ್ಲಿ ಮೈನಸ್ ಫೈವ್ ಆಗೋದಿಲ್ಲ. ಸೊ ಹಾಗಾಗಿ ಏನು ಮಾಡಬೇಕು? ಮತ್ತೆ ನಾವಿಲ್ಲಿ ಬಾರೋ ತೊಗೊಳ್ಬೇಕು. ಲೆವೆನ್ ಆಯಿತು, ಇದೇನಾಯಿತು? ಇದು ಟೂ ಆಯಿತು. Okay, eleven minus five is six. Eleven minus five is six. Two minus one is one. Okay, again five sixty six minus four ninety nine. Okay, ಇಲ್ಲಿಂದ ಮತ್ತೆ ನಾವು ಬಾರೋ ತೊಗೊಳಕಾಗತ್ತೆ, ಯಾಕಂದರೆ ಇದು ಸಿಕ್ಸಲ್ಲಿ ನೈನ್ ಮೈನಸ್ ಆಗೋದಿಲ್ಲ. ಇದೇನಾಗುತ್ತೆ ಅವಾಗ? ಫೈವ್ ಆಗುತ್ತೆ. ಓಕೆ, ಸಿಕ್ಸ್ಟೀನ್ ಮೈನಸ್ ನೈನ್ ಎಷ್ಟಾಗುತ್ತೆ? ನೈನ್ ಆದಮೇಲೆ ಎಷ್ಟು ಬರುತ್ತೆ? Ten, eleven, twelve, thirteen, fourteen, fifteen and sixteen. Sixteen ಅಂದರೆ ಸೆವೆನ್ ಬರುತ್ತೆ ಇಲ್ಲಿ. Sixteen minus nine is seven. ಈಗ ಫೈನಲ್ಲಿ ಮೈನಸ್ ನೈನ್ ಆಗೋದಿಲ್ಲ ಮಕ್ಕಳೇ. ಸೊ ಹಾಗಾಗಿ ಮತ್ತೆ ನಾವಿಲ್ಲಿ ಒಂದು ಬಾರೋ ತೊಗೊಳ್ಬೇಕು. ಅವಾಗಿಂದ ಏನಾಗುತ್ತೆ? ಫೋರ್ ಆಗುತ್ತೆ. Okay, fifteen minus nine, fifteen minus ಎಷ್ಟು ನೈನ್ ಎಷ್ಟಾಗುತ್ತೆ? Nine, ten, eleven, twelve, thirteen, fourteen, fifteen. Okay, six ಆಗುತ್ತೆ. ಸಿಕ್ಸ್. ಈಗ ನೋಡಿ ಇಲ್ಲಿ four minus four, four minus four ಎಷ್ಟಾಗುತ್ತೆ? ಝೀರೋ. ಓಕೆ ಮಕ್ಕಳೇ, next sum five hundred and twenty three minus two hundred and forty seven. Okay, ಈಗ ನೋಡಿ ಹೆಂಗೆ ಮಾಡೋದು ನೋಡೋಣ. ಈಗ ತ್ರೀನಲ್ಲಿ ಸೆವೆನ್ ಮೈನಸ್ ಆಗೋದಿಲ್ಲ, ಮತ್ತು ಇಲ್ಲಿ ಬಾರೋ ತೊಗೊಳ್ಳೋಣ. ಇದೇನಾಗುತ್ತೆ ಅವಾಗ? ಒನ್ ಆಗುತ್ತೆ. ಓಕೆ, ಇದು ಒನ್ ಆಗುತ್ತೆ. ಈಗ ಥರ್ಟೀನಲ್ಲಿ ಸೆವೆನ್ ಹೋದೆ, seven minus thirteen minus seven ಎಷ್ಟಾಗುತ್ತೆ ನೋಡೋಣ. ಸೆವೆನ್ ಆದಮೇಲೆ eight, eight, nine, ten, eleven, twelve, thirteen. Okay, six ಬರುತ್ತೆ. ಈಗ ಒನ್ನಲ್ಲಿ ಮೈನಸ್ ಫೋರ್ ಫೋರ್ ಆಗೋದಿಲ್ಲ. ಸೊ ಹಾಗಾಗಿ ಏನು ಮಾಡಬೇಕು? ಇಲ್ಲಿ ಮತ್ತೆ ಬಾರೋ ತೊಗೊಳ್ಳೋಣ. ಇದೇನಾಗುತ್ತೆ? ಫೋರ್ ಆಗುತ್ತೆ. ಓಕೆ, ಈಗ ಲೆವೆನ್ ಮೈನಸ್ ಫೋರ್ is ಎಷ್ಟು? Five, six, seven, eight, nine, ten, eleven, seven. Okay, ಹಾಗೆ ನೆಕ್ಸ್ಟ್ ನೋಡಿ ಇಲ್ಲಿ four minus two is two. Okay, ನೋಡಿ ಇಲ್ಲಿ ಇದು ಸಿಂಪಲ್ ಆಗಿದೆ. Okay, five minus one is four. Okay, six minus zero, six minus zero is six. ಈಗ nine minus two is seven. Okay, three minus zero is three.
Two minus one is one, one minus one is zero. Okay, ಈಗ ನೋಡಿ ಇಲ್ಲಿ ತ್ರೀ ಮೈನಸ್ ನೈನ್, ತ್ರೀನಲ್ಲಿ ನೈನ್ ಆಗೋದಿಲ್ಲ, ಮತ್ತು ಇಲ್ಲಿ ಬಾರೋ ತಗೊಳ್ಬೇಕು, ಇದೇನಾಗುತ್ತೆ ತ್ರೀ ಆಗುತ್ತೆ. Okay, thirteen minus nine, okay ಇದು ಫೋರ್ ಆಗುತ್ತೆ. Thirteen minus nine is four, three minus three is zero, eight minus two is six. Okay ಮಕ್ಕಳೇ, I hope ನಿಮಗೆ ಈ ವಿಡಿಯೋ ಅಥವಾ ಇದು ಸಮ್ಸ್ ಅರ್ಥ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ ಮಕ್ಕಳೇ. ಡಬಲ್ ಟೈಮ್ ಬಾರೋ ತಗೊಳ್ಳೋದು ನಾನು ಯಾವ ರೀತಿ ತಗೊಳ್ಬೇಕು ಅಂತ. ಓಕೆ, ಡಬಲ್ ಸಲ ಇಲ್ಲಿಂದ ಈ ಕಡೆ ಮತ್ತು ಇಲ್ಲಿಂದ ಈ ಕಡೆ ಡಬಲ್ ಬಾರೋ ಯಾವ ರೀತಿ ತಗೊಳ್ಳೋದು ಅಂತ ನಾನು ಈಗ ಸಿಂಪಲಾಗಿ ನಿಮಗೆ ಹೇಳ್ಕೊಟ್ಟಿದ್ದೀನಿ ಮಕ್ಕಳೇ. ನಿಮಗೆ ಇದರಲ್ಲಿ ಯಾವ ಪಾರ್ಟ್ ಅರ್ಥ ಆಗಿಲ್ಲ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಮಕ್ಕಳೇ. ಓಕೆ, ನಾನು ಅದನ್ನು ನೆಕ್ಸ್ಟ್ ಕಮಿಂಗ್ ವಿಡಿಯೋಸ್ನಲ್ಲಿ ಅದನ್ನು ಸಾರ್ಟ್ ಔಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ ಮಕ್ಕಳೇ, ನಿಮಗೆ ಅರ್ಥ ಆಗೋಗೆ ಮತ್ತೆ ತಿಳಿಸಿ. ಇನ್ನೊಂದೆರಡು ವಿಡಿಯೋನ ಇದ್ರ ಬ ಇದ್ರ ಮೇಲೆ ಇನ್ನೊಂದೆರಡು ವಿಡಿಯೋಸ್ನ ನಾನು ನಿಮಗೆ ಮಾಡಿ ಸಿಂಪಲ್ಲಾಗಿ ಅರ್ಥ ಆಗುವಾಗೆ ತಿಳಿಸ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಮಕ್ಕಳೇ ಟೇಕ್ ಕೇರ್, ಬಾಯ್ ಬಾಯ್.